ನಗರದಲ್ಲಿ ಇಂದು Sri Rama Sene ಯ ರಾಷ್ಟ್ರೀಯ ಅಧ್ಯಕ್ಷರಾದ Pramod Muthalik ರವರು ಸುದ್ದಿಗೋಷ್ಠಿ ನಡೆಸಿ, ಇನ್ನು ಮುಂದೆ ದತ್ತಪೀಠದ ಹೋರಾಟವನ್ನು Sri Rama Sene ಬಜರಂಗ ದಳದೊಂದಿಗೆ ವಿಲೀನಗೊಳಿಸುವುದಾಗಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ 20 ವರ್ಷಗಳಿಂದ Sri Rama Sene ರಾಜ್ಯಾದ್ಯಂತ ದತ್ತಪೀಠದ ಹೋರಾಟದ ಕುರಿತಾಗಿ ಜಾಗೃತಿ ಮೂಡಿಸುತ್ತಿದೆ. ಜೊತೆಗೆ ದತ್ತಮಾಲಾ ಧಾರಣೆಯನ್ನು ಕೂಡ ಮಾಡುತ್ತಾ ಬರುತ್ತಿದೆ. ಇನ್ನು ಮುಂದೆ ಎರಡೆರಡು ಸಂಘಟನೆಗಳ ಹೆಸರಿನಲ್ಲಿ ಆಗುತ್ತಿರುವ ಆಂದೋಲನವನ್ನು ಬಜರಂಗ ದಳದ ನೇತೃತ್ವದಲ್ಲಿ ಅವರೊಂದಿಗೆ ವಿಲೀನಗೊಳಿಸುವುದಾಗಿ ತಿಳಿಸಿದರು. ಇಸ್ಲಾಂನ ಆಕ್ರಮಣ ದೇಶದಲ್ಲಿ ಹೆಚ್ಚಾಗುತ್ತಿರುವುದರಿಂದ ಹಿಂದೂಗಳು ಒಟ್ಟಾಗಿ ಸಾಗಬೇಕು ಅನ್ನುವ ಉದ್ದೇಶದಿಂದ ಈ ನಿರ್ಧಾರ ಕೈಗೊಳ್ಳಲಾಗಿದೆ ಎಂದರು.
ಕಳೆದ 20 ವರ್ಷದಿಂದ Sri Rama Sene ಸಂಘಟನೆ ದತ್ತಪೀಠದ ಸಂಬಂಧಪಟ್ಟ ಹಾಗೆ ಇಡೀ ರಾಜ್ಯಾದ್ಯಂತ ಜಾಗೃತಿಯ ಮೂಲಕ ನಾವು ಆಂದೋಲನವನ್ನು ಮಾಡಿದ್ವಿ. ಅದು ಬಹಳ ದೊಡ್ಡ ಪ್ರಮಾಣದಲ್ಲೇ ಸಾಕಷ್ಟು ಜಾಗೃತಿಯನ್ನು ಮೂಡಿಸ್ತು. 97ರಲ್ಲೇ 1997ರಲ್ಲಿ ಪ್ರಥಮ ಬಾರಿ ಬಜರಂಗ ದಳದ ರಾಜ್ಯ ಸಂಚಾಲಕನಾಗಿ ನಾನು ಇಲ್ಲಿ ದತ್ತಪೀಠಕ್ಕೆ ಬಂದಾಗ ಆ ದತ್ತಪೀಠದ ಆವರಣ ನೋಡಿದಾಗ ಬಹಳ ದೊಡ್ಡ ಪ್ರಮಾಣದಲ್ಲಿ ಇಸ್ಲಾಮೀಕರಣ ಆಗಿದೆ, ಆಗ್ತಾ ಇದೆ. ಸೊ ಇದರ ವಿರುದ್ಧ ಹೋರಾಟ ತಗೊಳ್ಬೇಕು ಅಂತನ್ನುವಂಥದ್ದು ಅವತ್ತೇ ನಿಶ್ಚಯ ಮಾಡಿದ್ದೀವಿ. ಅವತ್ತಿನಿಂದ ಬಜರಂಗ ದಳದ ಮೂಲಕ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೋರಾಟವೂ ಆಯಿತು. ಸಂಸತ್ತಿನಲ್ಲೂ ಕೂಡ ಇದರ ಬಗ್ಗೆ ಚರ್ಚೆ ಆಯಿತು. ಎಲ್.ಕೆ. ಅದ್ವಾನಿಯವರು ಅವಾಗ ವಿರೋಧ ಪಕ್ಷದ ನಾಯಕರಿದ್ದರು. ಸೊ ಅವರಿಗೆ ಇಲ್ಲಿಂದೆಲ್ಲ ಮಾಹಿತಿ, ಚಿತ್ರಗಳು, ಡಾಕ್ಯುಮೆಂಟ್ ಎಲ್ಲ ಹೋಗಿತ್ತು. ಸೊ ಇಷ್ಟು ಅಂದರೆ ಕಾಶಿ, ಅಯೋಧ್ಯ, ಮಥುರಾ ಯಾವ ರೀತಿಯ ಇಸ್ಲಾಮೀಕರಣದ ಆಕ್ರಮಣ ಮೂಲಕ ಪ್ರಸಿದ್ಧ ಆಗಿತ್ತು, ಅದೇ ಮಾದರಿಯಲ್ಲಿ ದತ್ತಪೀಠವು ಕೂಡ ಒಂದು ಅಖಿಲ ಭಾರತೀಯ ಮಟ್ಟದಲ್ಲಿ ಚರ್ಚೆ ಮತ್ತು ಪ್ರಭಾವಿಯಾಗಿ ಬೆಳೆದು ಬಂತು. ಸೊ ನಂತರ ನಾವು Sri Rama Sene ಸಂಘಟನೆಯಿಂದ 20 ವರ್ಷದಿಂದ ದತ್ತಮಾಲಾ ಅಭಿಯಾನವನ್ನು ಮಾಡ್ತಾ ಬಂದಿದ್ದೀವಿ. ಇವತ್ತಿನ ದೇಶದ ಸ್ಥಿತಿ ಅವಶ್ಯಕತೆಯ ಗಮನದಲ್ಲಿಟ್ಟುಕೊಂಡು ನಾವು ನಮ್ಮ ಕರ್ನಾಟಕದ Sri Rama Sene ಸಂಘಟನೆಯ ಎಲ್ಲ ಕಾರ್ಯಕರ್ತರು, ಪದಾಧಿಕಾರಿಗಳು ಒಟ್ಟಿಗೆ ಕೂತ್ಕೊಂಡು ಚಿಂತನ ಮಂಥನ ಚರ್ಚೆ ಮಾಡಿ, ಸೊ ಇದು ಎರಡೆರಡು ರೀತಿ ಆಗೋದು ಬೇಡ, ಒಟ್ಟಿಗೆ ಹೋಗೋಣ ಅಂತನ್ನುವಂಥದ್ದು ನಿರ್ಣಯಕ್ಕೆ ಬಂದಿದ್ದೀವಿ. ಹೋದ ವರ್ಷನೇ ಇದಕ್ಕೊಂದು ಪೀಠಿಕೆಯನ್ನು ಹಾಕಿದ್ದೀವಿ. ನಾನು ಹೋದ ವರ್ಷನೇ ಅದರ ಸಂಬಂಧಪಟ್ಟಂಥ ವಿಚಾರವನ್ನು ವಿಶ್ವ ಹಿಂದೂ ಮತ್ತು ಬಜರಂಗ ದಳದ ಜೊತೆಗೆ ನಾವು ಇನ್ನು ಮುಂದಿನ ದಿನಗಳಲ್ಲಿ ಹೋರಾಟ ಕೈ ಜೋಡಿಸ್ತೀವಿ ಅಂತನ್ನುವಂಥದ್ದು ಹೇಳಿಕೆ ಕೊಟ್ಟಿದ್ದೆ. ಈಗ ನೇರವಾಗಿ ನಾವು ನಿರ್ಣಯ ತಗೊಂಡಿದ್ದೀವಿ. ಇನ್ನು ಮೇಲೆ ಇದೇ ದತ್ತ ಜಯಂತಿಯ ಏನು ಡಿಸೆಂಬರ್ನಲ್ಲಿ ಬರ್ತಾ ಇದೆ, ಅವರ ಜೊತೆಗೆ ಸಂಪೂರ್ಣವಾಗಿ ಕೈ ಜೋಡಿಸಿ ಅವರ ಹೋರಾಟದ ಜೊತೆಗೆ ನಾವು ಭಾಗವಹಿಸುವುದು ಅಂತನ್ನುವಂಥದ್ದು Sri Rama Sene ಸಂಘಟನೆ ನಿರ್ಣಯವನ್ನು ಮಾಡಿದ್ದೀವಿ. ಪ್ರತ್ಯೇಕವಾಗಿ ನಮ್ಮದು ಯಾವುದೇ ಕಾರ್ಯಕ್ರಮಗಳು, ಯಾವುದೇ ಆಂದೋಲನ ಇರೋಲ್ಲ. ಸೊ ಅವರು ಏನು ಒಂದು ಹೋರಾಟವನ್ನು ತಗೊಳ್ತಾರೆ, ಅವ್ರ ಜೊತೆಗೆ ನಾವು ಕೈ ಜೋಡಿಸುವಂಥ ನಿರ್ಧಾರವನ್ನು ಮಾಡಿದ್ದೀವಿ. ಇನ್ನು ನಮ್ಮ Sri Rama Sene ಸಂಘಟನೆಯ ಪ್ರತಿ ವರ್ಷ ನಾವೊಂದು ಅಭ್ಯಾಸ ವರ್ಗ, ರಾಜ್ಯದ ಅಭ್ಯಾಸ ವರ್ಗ ತಗೊಳ್ತೀವಿ. ಆ ಅಭ್ಯಾಸ ವರ್ಗದ ಮುಂಚೆ ಒಂದು ತಿಂಗಳು ಎಲ್ಲ ಜವಾಬ್ದಾರಿಗಳನ್ನು, ರಾಜ್ಯ ಮಟ್ಟದ ಎಲ್ಲ ಜವಾಬ್ದಾರಿಗಳನ್ನು ವಿಸರ್ಜನೆ ಮಾಡಿ ಅವರಿಗೆ ಅಭ್ಯಾಸ ವರ್ಗದಲ್ಲಿ ಮತ್ತೆ ಹೊಸ ಜವಾಬ್ದಾರಿಗಳನ್ನು ಘೋಷಣೆಯನ್ನು ಮಾಡ್ತೀವಿ. ಸೊ ಆ ಅಭ್ಯಾಸ ವರ್ಗದಲ್ಲಿ ಭಾಗವಹಿಸದಂಥವ್ರಿಗೆ ಮಾತ್ರ ಜವಾಬ್ದಾರಿಯನ್ನು ಘೋಷಣೆ ಮಾಡಲಾಗತ್ತೆ. ಚಿಕ್ಕಮಗಳೂರು ಜಿಲ್ಲೆಯಿಂದ ಆ ಅಭ್ಯಾಸ ವರ್ಗಕ್ಕೆ ಯಾರೂ ಬಂದಿರಲಿಲ್ಲ. ನಾವು ಇಲ್ಲಿ ಯಾರಿಗೂ ಯಾವುದೇ ರೀತಿಯ ಜವಾಬ್ದಾರಿ ಇಲ್ಲ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ವಿಭಾಗ ಮಟ್ಟದಲ್ಲಿ. ಸೊ ಯಾರಿಗೂ ಯಾವುದೇ ರೀತಿಯ ಜವಾಬ್ದಾರಿ ಇಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದ ಪ್ರಮುಖರು ಇಲ್ಲಿ ಬಂದು ಜಿಲ್ಲಾ ಬೈಠಕ ತಗೊಂಡು ಜಿಲ್ಲೆಯ ಜವಾಬ್ದಾರಿಯನ್ನ ಘೋಷಣೆಯನ್ನ ಮಾಡ್ತಾರೆ. ಮತ್ತು Sri Rama Sene ಸಂಘಟನೆಯಿಂದ ಇನ್ನು ಮುಂದಿನ ದಿನಗಳಲ್ಲಿ ದತ್ತಪೀಠದ ಸಂಬಂಧಪಟ್ಟಾಗ ನಮ್ಮ Sri Rama Sene ಸಂಘಟನೆ ಹೆಸರಿನಲ್ಲಿ ಯಾರೂ ಯಾವುದೇ ರೀತಿಯ ಈ ದತ್ತಪೀಠದ ವಿಷಯ ಕುರಿತವಾಗಿ ಆಂದೋಲನವನ್ನು, ಕಾರ್ಯಕ್ರಮವನ್ನು ಮಾಡಬಾರ್ದು ಅನ್ನುವಂಥದ್ದು ಕೂಡ ನಾವು ನಿರ್ಧಾರವನ್ನು ಮಾಡಿದ್ದೀವಿ. ಇನ್ನು ಇವತ್ತೇ ನಾವು DC ಅವರಿಗೆ ಮತ್ತು SP ಅವರಿಗೆ ಇಬ್ಬರಿಗೂ ಈ ವಿಚಾರವನ್ನು ಅವರಿಗೆ ತಿಳಿಸುವಂಥ ನಿರ್ಧಾರವನ್ನು ಮಾಡಿದ್ದೀವಿ. ಸೊ ಈ ಒಂದು ವಿಚಾರವನ್ನು ತಮ್ಮ ಮುಂದೆ ಇಡಬೇಕಾಗಿತ್ತು. ಕಾರಣ ಇಷ್ಟೇ, ದೇಶದ ಪರಿಸ್ಥಿತಿ ಬಹಳ ಗಂಭೀರವಾಗಿದೆ. ಇಸ್ಲಾಮಿಕ್ ಇವತ್ತು ಬೆಳವಣಿಗೆ ಏನಿದೆ ಭಯಾನಕವಾಗಿ ಬೆಳೀತಾ ಇದ್ದಾರೆ, ಅಗ್ರೆಸಿವ್ ಆಗಿ ಬೆಳೀತಾ ಇದ್ದಾರೆ, ಸೊ ಆಕ್ರಮಣಕಾರಿಯಾಗಿ ಬೆಳೀತಾ ಇದ್ದಾರೆ. ಸೊ ಅದಕ್ಕೆ ಸರಿಯಾಗಿ ಉತ್ತರ ಟಕ್ಕರ್ ಕೊಡಬೇಕು. ನಮ್ಮ ಹಿಂದುತ್ವ, ಹಿಂದೂ ಧರ್ಮ, ದೇಶವನ್ನು ಉಳಿಸಬೇಕಾದ್ರೆ ಇವತ್ತಿನ ದಿನದಲ್ಲಿ ನಮ್ಮ ಎಲ್ಲ ಭೇದಗಳನ್ನು, ಎಲ್ಲ ಮತಭೇದಗಳನ್ನು, ಭಿನ್ನಾಭಿಪ್ರಾಯಗಳನ್ನು ಮರೆತು ನಾವು ಒಟ್ಟಾಗುವಂಥ ಅವಶ್ಯಕತೆ, ಅನಿವಾರ್ಯತೆ ಇದೆ. ಆ ಒಟ್ಟಾದರೆ ಮಾತ್ರ ನಮ್ಮ ದೇಶ ಭದ್ರವಾಗಿ ಉಳಿಯುತ್ತೆ, ಸುರಕ್ಷಿತವಾಗಿ ಉಳಿಯುತ್ತೆ ಅಂತನ್ನುವಂಥದ್ದು ಸಂದೇಶವನ್ನು ಇವತ್ತಿನ ದಿನದಲ್ಲಿ ನಾವು ಕೊಡಬೇಕಾಗಿದೆ. ಆ ಒಂದು ಸಂದೇಶದ ಒಂದು ಆ ವಿಚಾರಧಾರೆಗೆ ಇವತ್ತು ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ಒಂದು ಏನು ನೇತೃತ್ವದಲ್ಲಿ ನಡೀತಾ ಇರುವಂಥ ಈ ದತ್ತ ಜಯಂತಿಯ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸ್ತಾ ಇದ್ದೀವಿ ಅಂತನ್ನುವಂಥ ತಮ್ಮ ಗಮನಕ್ಕೆ.
ತರ್ತಾ ಇದ್ದೀವಿ.
ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ನ ನಾಯಕರ ಕುಮ್ಮಕ್ಕಿನಿಂದ, ಅವರ ಮುಸ್ಲಿಂ ತುಷ್ಟೀಕರಣದ ನೀತಿಯಿಂದ, ಅವರ ಒತ್ತಡಕ್ಕೆ ಮಣಿದು ರಾಜ್ಯ ಸರ್ಕಾರ ಯಾರದ್ದೋ ಮಾತು ಕೇಳಿ ಹಿಂದೂಗಳ ಧಾರ್ಮಿಕ ಶ್ರದ್ಧಾ ಕೇಂದ್ರವಾದಂತಹ ಧರ್ಮಸ್ಥಳದ ವಿರುದ್ಧ ಎಸ್ಐಟಿ ರಚನೆ ಮಾಡಿತ್ತು. ತನಿಖೆಯ ನಂತರ ಈಗ ಜಯ ನಮ್ಮದಾಗಿದೆ. ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿಯ ಹೆಸರು ಹಾಳು ಮಾಡಬೇಕು ಅಂದುಕೊಂಡವರು ತಕ್ಕ ಶಿಕ್ಷೆ ಅನುಭವಿಸುತ್ತಾರೆ ಎಂದರು.
ಕಾಂಗ್ರೆಸ್ಸಿನ ಕುಮ್ಮಕ್ಕು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರೇ ಇದಕ್ಕೆ ಯೋಜನೆಯನ್ನ ಮಾಡಿದ್ದಾರೆ ಮತ್ತು ಕೇಂದ್ರದಲ್ಲಿರುವಂಥ ಕಾಂಗ್ರೆಸ್ಸಿನ ನಾಯಕರು ಇದಕ್ಕೆ ಸಾಮೀಲಾಗಿದ್ದಾರೆ ಅಂತನ್ನುವಂಥದ್ದು ಇವತ್ತು ಅಂದರೆ ನಿನ್ನೆ ಬಂದಂಥ ಸ್ಟೇ ಕೊಟ್ಟಂಥ ಇದಕ್ಕೆ ಸ್ಪಷ್ಟ ಆಗುತ್ತೆ. ಈ ಒಂದು ದೊಡ್ಡ ಷಡ್ಯಂತ್ರ ಮಾಡಿ ಹಿಂದೂ ಧರ್ಮದ ಮೇಲೆ ಅಟ್ಯಾಕ್ ಮಾಡುವಂಥ ಕೇಂದ್ರ ನಾವು ಅಂದರೆ ಧರ್ಮಸ್ಥಳದ ಒಂದು ನಿಮಿತ್ತ ಮಾಡಿಕೊಂಡು ಹಿಂದೂ ಸಂಘಟನೆಗಳು ಹಿಂದುತ್ವ, ಹಿಂದೂ ವಿಚಾರಧಾರೆಯನ್ನೇ ಪ್ರಹಾರ ಮಾಡುವಂಥದ್ದು ವ್ಯವಸ್ಥಿತ ಷಡ್ಯಂತ್ರ ನಡೀತು. ನೋಡಿ, ಯಾರೋ ಏನೋ ಒಂದು ಬೋರ್ಡೆ ಹಿಡ್ಕೊಂಡು ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಇಲ್ಲಿ ಆಗಿರಿ ಇಲ್ಲ ಆಗಿರಿ ಮಾಡ್ರಿ ಮಾಡ್ರಿ ಅಂತ ಹೇಳ್ತಾರಂದರೆ ಅದಕ್ಕೆ SIT ನೇಮಿಸ್ತಾರೆ. SITಯ ಸುಮಾರು 4-5 ಜನ ಪ್ರಮುಖರು ನೇಮಿಸ್ತಾರೆ, ರಾಜ್ಯ ಮಟ್ಟದ ಪ್ರಮುಖರು ನೇಮಿಸ್ತಾರೆ. ಅವರಿಗೆ ಅಗಿಯೋ ಕೆಲಸನ, ಅವ್ರಿಗೆ ಬೇರೆ ಕೆಲಸ ಇಲ್ವಾ? ಈ ರೀತಿ ಒಂದು ಚಿಲ್ಲರೆ ಕೆಲಸ ಮಾಡುವಂಥ ಪ್ರಕ್ರಿಯೆ ಇವತ್ತು ರಾಜ್ಯದ ವರಿಷ್ಠ 4 ಜನರು ನೇಮಿಸಿ SIT ಮಾಡ್ತಾರೆ ಅಂತಂದರೆ ನಿರಂತರ ದಿನ ಪ್ರತಿನಿತ್ಯ ಇವತ್ತು ಧರ್ಮಸ್ಥಳ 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 ಅಂತನ್ನುವಂಥ ಅಪಮಾನ ಅವಮಾನ ಅಪಪ್ರಚಾರ ಮಾಡುವಂಥ ಪ್ರಕ್ರಿಯೆ ನಡೀತು. ಅದಕ್ಕೆ ಇವತ್ತು ಪೂರ್ಣ ವಿರಾಮ ಸ್ಟೇ ತರುವಂಥ ಪ್ರಯತ್ನವನ್ನು ಮಾಡಿದ್ದಾರೆ ಅಂತಂದರೆ ಇದು ಕಾಂಗ್ರೆಸ್ಸಿನ ವ್ಯವಸ್ಥಿತವಾಗಿ ಮತ್ತು ಕಮ್ಯುನಿಸ್ಟರು ಯಾರು ವಿಚಾರವಾದಿಗಳು ನಾಸ್ತಿಕವಾದಿಗಳಿದ್ದಾರೆ ಅವರು ದೊಡ್ಡ ಷಡ್ಯಂತ್ರ ಇವತ್ತು ಬಯಲಾಗಿದೆ ಅಂತನ್ನುವಂಥದ್ದು ಹೇಳ್ತೀನಿ. ಇದು ಖಂಡನೀಯವಾದ್ದು. ಇದನ್ನು ನಾವು ಕೂಡ ಈಗ ಏಕಪೀಠ ಸದಸ್ಯದಿಂದ ಅವರಿಗೆ ಸ್ಟೇ ಸಿಕ್ಕಿದೆ, ನಾವು ಇದನ್ನು ಅಪೀಲ್ ಮಾಡ್ತೀವಿ. ಇಷ್ಟು ದಿನದಿಂದ ಇವತ್ತು ಸುಳ್ಳು ಸುಳ್ಳೆ ಹೇಳಿ ಯಾರೋ ಸುಜಾತ ಅಂತ ಬಂದು ನನ್ನ ಇದು ಮಾಡಿದ್ದಾರೆ, ಏನೂ ಆಗಿಲ್ಲ, ಯಾರ ಮೇಲೂ ಆಕ್ಷನ್ ಇಲ್ಲ, ಯಾರ ಮೇಲೂ ಕ್ರಮ ಇಲ್ಲ. ಅಂದರೆ ನಾವು ಹಾಗಾದರೆ ಇದೇ ರೀತಿ ಬುರುಡೆ ಹಿಡ್ಕೊಂಡು ಬರ್ತೀವಿ, ಇಲ್ಲಿ ದತ್ತಪೀಠದಲ್ಲಿ ಬುರುಡೆ ಹಿಡ್ಕೊಂಡು ಬರ್ತೀವಿ, ಅಲ್ಲಿ ಎಷ್ಟು ಹೆಣಗಳನ್ನು ಹೂತಿದ್ದಾರೆ ಅಗೀರಿ ಅಂತ ಹೇಳಿ SIT ನೇಮಕ ಮಾಡಿ ಅಂತ ಹೇಳ್ತೀವಿ. ಹಾಗಾದ್ರೆ ಮಾಡ್ತೀರಾ ನೀವು? ಏನು ನಡೀತಾ ಇದೆ ಇದು? ಎಷ್ಟು ಬೇಜವಾಬ್ದಾರಿ, ಕಾನೂನಿನ ಮತ್ತು ಸರ್ಕಾರದ ಬೇಜವಾಬ್ದಾರಿ ಇದು. ಇದು ಬಹಳ ಅಸಹ್ಯಕರವಾದಂಥ ಪ್ರಕ್ರಿಯೆ ಸರ್ಕಾರದಿಂದ ನಡೆದಿದೆ ಅಂತನ್ನುವಂಥದ್ದು. ಇದು ಎಲ್ಲವೂ ಕೂಡ ಆ ಸೌಜನ್ಯ ಪಾಪ ಆ ಅತ್ಯಾಚಾರ ಕೊಲೆ ಮಾಡಿದಂಥ ಸೌಜನ್ಯಗೆ ಬಹಳ ದೊಡ್ಡ ಅನ್ಯಾಯ ಮಾಡಿದರು. ಸೌಜನ್ಯ ಹೆಸರಿನಲ್ಲಿ ಇವತ್ತು ಇದೆಲ್ಲ ಮಾಡಿದಂಥ ಕುಕೃತ್ಯ ಇದೆಯಲ್ಲ, ಇದು ಅಕ್ಷಮ್ಯ ಅಪರಾಧ, ಇದು ತಪ್ಪು ಮಾಡಿದರು. ಇವತ್ತು ನಮ್ಮ ಹತ್ರ ದಾಖಲೆ ಇದೆ, ದಾಖಲೆ ಇದೆ, ದಾಖಲೆ ಇದೆ. ಏನು ದಾಖಲೆ ಇದೆ? ಕೋರ್ಟ್ ಇಲ್ವಾ? ಪೊಲೀಸ್ ಸ್ಟೇಷನ್ ಇಲ್ವಾ? ಈ ರೀತಿಯ ಬುರುಡೆ ಬಿಟ್ಟುಕೊಂಡು ನೀವು ಮಾಡ್ತಾ ಇರುವಂಥ ಕುಕೃತ್ಯ ಜನರಿಗೆ ಗೊತ್ತಾಗೋದಿಲ್ವಾ? ಮೂರ್ಖರ ಜನರ. ಸೊ ನನ್ನ ಅನಿಸಿಕೆ ಇಷ್ಟೇ, ಇದು ವ್ಯವಸ್ಥಿತವಾಗಿ ಸರ್ಕಾರದ ಕೆಲವು ಜನ ಮತ್ತು ಈ ಕಮ್ಯುನಿಸ್ಟ್ವಾದಿಗಳು, ನಾಸ್ತಿಕವಾದಿಗಳು ಸೇರಿ ಇದನ್ನು ವ್ಯವಸ್ಥಿತವಾಗಿ ಸುಮಾರು 2-3 ತಿಂಗಳು ಎಳೆದು ಏನು ಅವ್ರು ಮಾಡಬೇಕಾಯಿತು ಉದ್ದೇಶ ಸಫಲ ಆಗಿದ್ದಾರೆ ಅವರು, ಸಫಲ ಆಗಿದ್ದಾರೆ, ಯಶಸ್ವಿ ಆಗಿದ್ದಾರೆ ಅವರು. ಇವತ್ತು ಅವ್ರ ಬಂಧನ, ಇವತ್ತು ಅವ್ರನ್ನ ಒಳಗಡೆ ಒದ್ದು ಒಳಗಡೆ ಹಾಕುವಂಥ ಪ್ರಕ್ರಿಯೆಗೆ ಅದಕ್ಕೆ ನಾಟಕ ಮಾಡಿ ಸ್ಟೇ ತಂದು ಇವತ್ತು ಆರಾಮಾಗಿ ಸೇಫ್ ಹಾಕಿದ್ದಾರೆ ಅಂತ.
ನಂತರ ಪ್ರೆಸ್ ಕ್ಲಬ್ನ ನೂತನ ಅಧ್ಯಕ್ಷರಾದ ಚಂದ್ರೇಗೌಡ ಅವರಿಗೆ ಅಭಿನಂದನೆಯನ್ನು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಶ್ರೀರಾಮಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ನಾಗಾರ್ಜುನಗೌಡ, ರಾಜ್ಯ ಕಾರ್ಯಾಧ್ಯಕ್ಷರಾದ ಸುಂದರೇಶ್ ನರ್ಗಲ್, ಸಂಘಟನಾ ಕಾರ್ಯದರ್ಶಿ ಪರಶುರಾಮ ನಡುಮನಿ, ವಿಭಾಗ ಅಧ್ಯಕ್ಷರಾದ ಉಮೇಶ್ ಗೌಡ ಇದ್ದರು.